ಮೀಡಿಯಾದಲ್ಲಿ ನೀವು ಮಾತನಾಡಿದೆ, ಆಗ ಜಸ್ಟ್ ಒಂದು ಸಂಸ್ಥೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ. ಅಲ್ಲಿ ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆ ಹೇಳಿದ್ರಲ್ಲ ಇಷ್ಟು ಜನ.
ನಾವು ಒಬ್ರು ಅಧಿಕಾರಿ ಮೀಡಿಯಾ ಮಾತಾಡೋದು, ನೀವು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮ್ಗೆ ಮಾಡಲ್ಲ ಏನಾದರೂ ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ ನೀವು ನನಗೆ.
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು, ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿ ಇರಲಿ ಅಥವಾ ಯಾರು ಪಂಪೆಯಲ್ಲಿ ಇರಲಿ, ಶರಣಬೌಲ್ ಯಾರು ಬೇಕಾದ್ರೂ ಅವರನ್ನ ಒಳಗೆ ಹಾಕಿ.
ಎಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಾಲೋಕೆ ಅವಕಾಶ ಕೊಡ್ಬೇಕು. ಇದು ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲ, ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಹೇಗಾಯ್ತು? ಪೊಲೀಸ್ ಇಲಾಖೆಗೆ ನಿಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕಕಾರಿ ಭಾಷಣ.
ನಮಗೆ ನಮಗೆ ಇಲ್ಲ, ನಮಗೆ ಇಲ್ಲ. ಇವತ್ತು ಪಂಪಲ್ಲಿ ಮತ್ತು ಮೊನ್ನೆ ಮಾತಾಡಿದಲ್ಲ ಬಜ್ಪೆಯಲ್ಲಿ ಓಪನ್ ಮಾತಾಡ್ತಾ ಇದ್ದಾರೆ. ಯಾರು ನಾವೊಂದು ಮುಸಲ್ಮಾನರು, ಒಂದು ಒಂದು ಮುಸಲ್ಮಾನರು ರೋಡಲ್ಲಿ ಐದು ನಿಮಿಷ ಮಾತಾಡಿದ್ರೆ ಸುಮೋಟೋ ಕೇಸ್ ಹಾಕ್ತೀರಿ. ಹೌದಾ? ನೀವು ಸುಮೋಟೋ ಕೇಸ್ ಹಾಕೋರು ಯಾಕೆ ಇವರಿಗೆ ಕೇಸ್ ಹಾಕುದಿಲ್ಲ? ಯಾರು ಸೆವೆನ್ ನಂಬರ್ ಯಾರು ಇಲ್ಲಿ ಎಮ್ ಎಲ್ ಎ ಅವ್ರು ಸೂಳೆ ಯಾರು?
ಮೀಡಿಯಾದಲ್ಲಿ ನೀವು ಮಾತನಾಡಿದೆ, ಆಗ ಜಸ್ಟ್ ಒಂದು ಸಂಸ್ಥೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ. ಅಲ್ಲಿ ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆ ಹೇಳಿದ್ರಲ್ಲ ಇಷ್ಟು ಜನ.
ನಾವು ಒಬ್ರು ಅಧಿಕಾರಿ ಮೀಡಿಯಾ ಮಾತಾಡೋದು, ನೀವು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮ್ಗೆ ಮಾಡಲ್ಲ ಏನಾದರೂ ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ ನೀವು ನನಗೆ.
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು, ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿ ಇರಲಿ ಅಥವಾ ಯಾರು ಪಂಪೆಯಲ್ಲಿ ಇರಲಿ, ಶರಣಬೌಲ್ ಯಾರು ಬೇಕಾದ್ರೂ ಅವರನ್ನ ಒಳಗೆ ಹಾಕಿ.
ಎಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಾಲೋಕೆ ಅವಕಾಶ ಕೊಡ್ಬೇಕು. ಇದು ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲ, ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಹೇಗಾಯ್ತು? ಪೊಲೀಸ್ ಇಲಾಖೆಗೆ ನಿಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕಕಾರಿ ಭಾಷಣ.
ಅವ್ರ ಆಸೆ ಅಲ್ಲ, ನಮಗೆ
ನಮಗೆ ನಮಗೆ ಇಲ್ಲ, ನಮಗೆ ಇಲ್ಲ. ಇವತ್ತು ಪಂಪಲ್ಲಿ ಮತ್ತು ಮೊನ್ನೆ ಮಾತಾಡಿದಲ್ಲ ಬಜ್ಪೆಯಲ್ಲಿ ಓಪನ್ ಮಾತಾಡ್ತಾ ಇದ್ದಾರೆ. ಯಾರು ನಾವೊಂದು ಮುಸಲ್ಮಾನರು, ಒಂದು ಒಂದು ಮುಸಲ್ಮಾನರು ರೋಡಲ್ಲಿ ಐದು ನಿಮಿಷ ಮಾತಾಡಿದ್ರೆ ಸುಮೋಟೋ ಕೇಸ್ ಹಾಕ್ತೀರಿ. ಹೌದಾ? ನೀವು ಸುಮೋಟೋ ಕೇಸ್ ಹಾಕೋರು ಯಾಕೆ ಇವರಿಗೆ ಕೇಸ್ ಹಾಕುದಿಲ್ಲ? ಯಾರು ಸೆವೆನ್ ನಂಬರ್ ಯಾರು ಇಲ್ಲಿ ಎಮ್ ಎಲ್ ಎ ಅವ್ರು ಸೂಳೆ ಯಾರು?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.